ಇನ್ನು ನಮ್ಮ ಎ ಐ ಸಿ ಸಿಯಿಂದ ಒಂದು ಡೈರೆಕ್ಷನ್ ಬಂದಿದೆ ಬೆಲೆ ಏರಿಕೆ ಬಗ್ಗೆ ಎಲ್ಲ ಕಡೆ ಪ್ರತಿಭಟನೆ ಆಗಬೇಕು ಅಥವಾ ವಿವರವಾಗಿ ಹೇಳಬೇಕಂತ ಇವತ್ತೊಂದು ಕೆ ಪಿ ಸಿ ಸಿ ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೀವಿ ಈ ಸಭೆಯಲ್ಲಿ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಅಬ್ಬಾಳ್ಕರ್ ಅವರು ನಮ್ಮ ಕೆ ಪಿ ಸಿ ಸಿ ಕಾರ್ಯದರ್ಶಿಯಾದ ಜಿ ಸಿ ಚಂದ್ರಶೇಖರ್ ಅವರು ಎ ಐ ಸಿ ಸಿ ಕರ್ನಾಟಕದ ಕಾರ್ಯದರ್ಶಿಗಳಾದ ದತ್ತ ಅವರು ಅಪ್ಪ ಅವರು ನಮ್ಮ ಅಧ್ಯಕ್ಷರಾದ ಧಾವಲ್ಗಟ್ಟಿ ಅವರು ಸಿಂಗ್ಳೆ ಅವರು ರಾಜೀವ್ ಶೇಟ್ ಅವರು ಸೊ ಎಲ್ಲರೂ ಕೂಡಿ ನಮ್ಮ ಕಾರ್ಯಕರ್ತರ ಜೊತೆ ಮತ್ತು ಶಾಸಕರ ಜೊತೆ ಚರ್ಚೆ ಮಾಡಿ ಬೆಳಗಾವಿಯಿಂದ ಬೃಹತ್ ಪ್ರತಿಭಟನೆ ಆಗಬೇಕು ಯಾವುದೇ ಬೆಂಗಳೂರಲ್ಲಿ ಆ ಮಾದರಿಯಲ್ಲಿ ಬೆಂಗಳೂರಲ್ಲಿ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅದೇ ಮಾದರಿಯಲ್ಲಿ ಕೂಡ ಬೆಳಗಾವಿಯಲ್ಲಿ ಆಗಬೇಕಂತ ಎ ಸಿ ಸಿ ಮತ್ತು ಕೆ ಪಿ ಸಿ ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೇವೆ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೇವೆ ಸೊ ಅದನ್ನು ಭಾಳ ದೊಡ್ಡದಾಗಿ ಮತ್ತು ಅಲ್ಲಿರುವಂಥ ಸಮಸ್ಯೆಗಳನ್ನು ಜನರಿಗೆ ನಮ್ಮ ಕಾರ್ಯಕರ್ತರಿಗೆ ಹೇಳಬೇಕು ಬೆಲೆ ಏರಿಕೆ ಇರ್ಬೋದು ಇಡೀ ನಮ್ಮ ಹೆರಾಳ್ ಪತ್ರಿಕೆಯ ಸಮಸ್ಯೆಗಳಿರ್ಬೋದು ಸುಮಾರು ಸಮಸ್ಯೆಗಳನ್ನು ಆ ವೇದಿಕೆ ಮುಖಾಂತರ ನಾವು ಸಂವಿಧಾನ ಬಚಾವ್ ಇರಬಹುದು ಅದೆಲ್ಲ ಬೇರೆ ಬೇರೆ ಇನ್ನೂ ಸಾಕಷ್ಟು ವಿಷಯಗಳನ್ನು ನಮ್ಮ ಕೇಂದ್ರ ನಾಯಕರು ಅದನ್ನು ಪ್ರಸ್ತಾವನೆ ಮಾಡ್ತಾರೆ ನಾವು ಪೂರ್ವ ಭಾವಿಯಾಗಿ ಒಂದು ಸಭೆ ಮಾಡಿದ್ದೇವೆ ಯಾವ ರೀತಿ ಸಮಾವೇಶ ಸಕ್ಸಸ್ ಮಾಡಬೇಕು ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಮತ್ತು ಚಿಕ್ಕೋಡಿ ಜಿಲ್ಲಾ ನಗರ ಘಟಕದ ಮೇಲೆ ಜವಾಬ್ದಾರಿ ಇದೆ ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದೀವಿ ಸಮಾವೇಶ ಯಶಸ್ವಿ ಮಾಡಲಿಕ್ಕೆ ಅಷ್ಟು ಚರ್ಚೆ ಆಗಿದೆ ಆರೋಪವನ್ನ ಮಾಡ್ತಾ ಇದ್ದಾರೆ ನಮ್ದು ಕಾಂಗ್ರೆಸ್ಗೆ ಬೆಲೆ ಏರಿಕೆ ಸೀಮಿತವಾಗಿರುವಂತ ಸಿಸ್ಟಮು ಕೇಂದ್ರ ಸರ್ಕಾರ ಮೇಲೆ ಬಹಳಷ್ಟಿದೆ ಅವರು ಹನ್ನೊಂದು ವರ್ಷಗಳಲ್ಲಿ ಸುಮಾರು ಬೆಲೆಗಳನ್ನು ಏರಿಸಿದ್ದಾರೆ ದೊಡ್ಡ ಪಠಣ ಇದೆ ಅದು ಸೊ ನಮ್ಮ ಅವರು ಜನ ಆಕ್ರೋಶ ಅಂತ ಎಲ್ಲ ಕಡೆ ಹೋಗ್ತಿದ್ದಾರೆ ಹೇಳ್ತಿದ್ದಾರೆ ಮೊದಲು ಅವ್ರು ತಾವು ಮಾಡಿದ್ದು ಹೇಳ್ತಾ ಇಲ್ಲ ತಾವು ಮಾಡಿದ್ದು ಹೇಳ್ಬೇಕಲ್ಲ ಫಸ್ಟ್ ತಾವು ಸಾಕಷ್ಟು ಮಾಡಿದ್ದಾರೆ ಸೊ ಅದನ್ನು ಮುಚ್ಚಲಿಕ್ಕೆ ತಮ್ಮ ಸಮಸ್ಯೆಗಳನ್ನು ಮುಚ್ಚಲಿಕ್ಕೆ ನಮ್ಮ ಮೇಲೆ ಅಂತ ಒಂದು ಬಿ ಜೆ ಪಿಯಿಂದ ಒಂದು ಯಾತ್ರೆ ಮಾಡ್ತಿದ್ದಾರೆ ಪ್ರೊಟೆಸ್ಟು ಎರಡು ಡೇಟ್ ಇಟ್ಕೊತಿದ್ವಿ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟು ಸೊ ಅದನ್ನು ಸಿ ಸರ್ ಯಾವ್ದು ಡೇಟ್ ಕೊಡ್ತಾರೆ ಒಂದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಇದೇ ಇದೆ ಬರ್ತಾರೆ ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ ಅವರು ಕೆ ಸಿ ವೇಣುಗೋಪಾಲ್ ಬರ್ತಾರೆ ಇನ್ನು ಅನೇಕ ನಾಯಕರು ಕೂಡ ಕಾಂಗ್ರೆಸ್ ಬರ್ತಾರೆ ಇಲ್ಲ ಇಲ್ಲ ಒಂದೇ ಒಂದೇ ಬೆಳಗಾವಿಯಲ್ಲಿ ಒಂದೇ ಒಂದೇ ಮೀಟಿಂಗ್ ಮಾಡ್ತೀವಿ ಮಾಡ್ಲಿಕ್ಕೆ ಸರ್ಕಾರ ರೆಡಿ ಇದೆ ಸರ್ಕಾರ ಅದನ್ನ ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ರೆಡಿ ಇದೆ ಚೇಂಜ್ ಮಾಡ್ಲಿಕ್ಕೆ ರೆಡಿ ಇದೆ ಎಲ್ಲ ತಯಾರಿದೆ ಈಗ ನಾವು ಬಹಳ ತರಾತುರಿ ಇಲ್ಲಿ ಮಾಡ್ತಾ ಇಲ್ಲ ನಾವು ಕೂಡ ಅದೇ ಹೇಳಿದ್ವಿ ಸದನದಲ್ಲಿ ಕರಿಬೇಕಂತ ಹೇಳಿದೀವಿ ಪಬ್ಲಿಕ್ಕಿಗೆ ಅವಕಾಶ ಕೊಡ್ಬೇಕಂತ ಹೇಳಿದ್ದೀವಿ ಆದ್ಮೇಲೆ ಅದ್ರ ಬಗ್ಗೆ ಒಪ್ಪುದು ಬಿಡುದು ನಂತರ ಅದೇ ಹೇಳಿದಿಲ್ಲ ಎಲ್ಲ ಚರ್ಚೆ ಆದ್ಮೇಲೆ ಅದೆಲ್ಲ ಆದ್ಮೇಲೆ ಮತ್ತೆ ಒಪ್ಪುದು ಬಿಡುದು ಕ್ಯಾಬಿನೆಟ್ಗೆ ಸಂಬಂಧಪಟ್ಟದ್ದು ಸರ್ಕಾರಕ್ಕೆ ಸಂಬಂಧಪಟ್ಟ ಅದೇ ಗೊಂದಲ ಆಗ್ಬಾರ್ದು ಅಂತ ನಾವು ಹೇಳ್ತೀವಿ ಈಗ ಅವ್ರ ಕಾಲಿನಲ್ಲಿ ಐದು ವರ್ಷದಲ್ಲಿ ಎಷ್ಟು ಏರಿಕೆ ಮಾಡಿದ್ರು ಟ್ರಾನ್ಸ್ಪೋರ್ಟ್ ಹಾಲಿನ ದರ ವಿದ್ಯುತ್ತು ಇವೆಲ್ಲ ಹೇಳ್ತಾರಲ್ಲ ಅವರಲ್ಲೂ ಇದೆ ನಮ್ಮ ದಾಖಲೆ ಇದೆ ಸರ್ಕಾರ ದಾಖಲೆಯಲ್ಲಿ ಇದೆ ಅವ್ರದ್ದು ಎರಡು ಸಲ ಹೆಚ್ಚು ಮಾಡಿದ್ರು ಮತ್ತೆ ಕೇಂದ್ರದಲ್ಲಿ ನಾವೇನು ಹೆಚ್ಚು ಮಾಡಿದ್ವಿ ಅವ್ರು ಹೆಚ್ಚು ಮಾಡಿದ ದಾಖಲೆ ಇದೆ ಅದನ್ನ ಸಭೆಯಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀವಿ